ಇನ್ನು ತಮಿಳುನಾಡಿನಲ್ಲಿ ಜಲ್ಲಿಕಟ್ಟು ಕ್ರೀಡೆ ನಿಷೇಧ ತೆರವುಗೊಳಿಸುವಂತೆ ನಡೆಸ್ತಾ ಇರುವ ಪ್ರತಿಭಟನೆಗೆ ಕೋಲಾರದ ತಮಿಳಿಗರು ಬೆಂಬಲ ನೀಡಿದ್ದಾರೆ. ಕೋಲಾರದ ಕೆಜಿಎಫ್ ನಗರದಲ್ಲಿರುವ ನಗರಸಭೆ ಮೈದಾನದಲ್ಲಿ ನೂರಾರು ಜನರು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಈ ವೇಳೆ ಪ್ರತಿಭಟನಾಕಾರರು ಹಾಗೂ ಪೊಲೀಸರ ನಡುವೆ ಮಾತಿನ ಚಕಮಕಿ ಕೂಡ ನಡೆದಿದೆ. ಪ್ರತಿಭಟನೆ ವೇಳೆ ಯುವಕರನ್ನ ನಿಯಂತ್ರಿಸಲು ಪೊಲೀಸರಿಂದ ಲಘು ಲಾಠಿ ಪ್ರಹಾರ ಕೂಡ ನಡೆಸಲಾಗಿದೆ. ಜಲ್ಲಿಕಟ್ಟು ಕ್ರೀಡೆ ತಮಿಳರ ಸಂಪ್ರದಾಯ ಮತ್ತು ಸಂಸ್ಕೃತಿಯ ಆಚರಣೆ. ಹಾಗಾಗಿ ಸುಪ್ರೀಂ ಕೋರ್ಟ್ ಅದರ ಮೇಲೆ ಹೇರಿರುವ ನಿಷೇಧವನ್ನ ಹಿಂಪಡಿಬೇಕು ಅಂತ ಪ್ರತಿಭಟನಾ ನಿರತರು ಆಗ್ರಹಿಸಿದ್ದಾರೆ. ಇವಾಗ ಮತ್ತಷ್ಟು ಡೀಟೇಲ್ಸ್ ಕೊಡ್ಲಿಕ್ಕೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ರಾಜೇಂದ್ರ ಸಿಂಹ. ರಾಜೇಂದ್ರ, ಕೇವಲ ತಮಿಳುನಾಡಿನಲ್ಲಿ ಮಾತ್ರವಲ್ಲ ಜಲ್ಲಿಕಟ್ಟಿನ ಪ್ರತಿಭಟನೆಯ ಬಿಸಿ ಕರ್ನಾಟಕದ ಕೋಲಾರದಲ್ಲೂ ಕೂಡ ಕೇಳಿ ಬರ್ತಾ ಇರೋದು. ಸೊ ಯಾವ ರೀತಿ ಪ್ರತಿಭಟನೆ ನಡೆಸಲಾಗ್ತಿದೆ ಆ ಭಾಗದಲ್ಲಿ?
ಖಂಡಿತ ಸ್ಮಿತಾ, ಏನಂದ್ರೆ ತಮಿಳುನಾಡು ಮತ್ತು ಆಂಧ್ರ ಸಂಸ್ಕೃತಿಯ ಪ್ರಭಾವಕ್ಕೊಳಗಾಗಿರುವಂತಹ ಕೋಲಾರ ಜಿಲ್ಲೆ, ಅದರಲ್ಲಿ ಏನು ಗಡಿ ಭಾಗದಲ್ಲಿ ಹೆಚ್ಚಾಗಿ ಆಂಧ್ರ ಮತ್ತೆ ತಮಿಳುನಾಡಿನ ಸಂಸ್ಕೃತಿಯೇ ಹೆಚ್ಚಾಗಿರುವಂತದ್ದು. ಈ ನಿಟ್ಟಿನಲ್ಲಿ ಏನು ಕಳೆದ ಕೆಲವು ದಿನಗಳಿಂದ ತಮಿಳುನಾಡಿನ ಸಾಂಪ್ರದಾಯಿಕ ಕ್ರೀಡೆ ಜಲ್ಲಿಕಟ್ಟನ್ನ ಅದಕ್ಕೆ ನಿರ್ಬಂಧ ಹಾಕಿರೋದನ್ನ ತೆರವುಗೊಳಿಸಬೇಕು ಅಂತ ಹೇಳಿ ನಡೀತಾ ಇರುವಂತ ಏನು ಪ್ರತಿಭಟನೆ ನಡೀತಾ ಇದೆ. ಇದಕ್ಕೆ ಇವತ್ತು ಕೋಲಾರದಲ್ಲೂ ಕೂಡ ಒಂದು ಬೆಂಬಲ ವ್ಯಕ್ತ ಆಗಿರುವಂತದ್ದು. ಆ ಕೋಲಾರದ ಕೆಜಿಎಫ್ ನ ಒಂದು ನಗರಸಭೆ ಮೈದಾನದಲ್ಲಿ ಇವತ್ತು ಬೆಳಿಗ್ಗೆ 10 ಗಂಟೆಯಿಂದನೇ ಸುಮಾರು ನೂರಾರು ಜನ ಯುವಕರು ಏನು ಸುಪ್ರೀಂ ಕೋರ್ಟ್ ನಿರ್ಬಂಧ ವಿಧಿಸಿರೋದನ್ನ ತೆರವುಗೊಳಿಸಬೇಕು ಅಂತ ಹೇಳ್ಬಿಟ್ಟು ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಈ ವೇಳೆ ಪೊಲೀಸರು ಮತ್ತೆ ಏನು ಪ್ರತಿಭಟನಾಕಾರರ ನಡುವೆ ಒಂದು ಮಾತಿನ ಚಕಮಕಿ ಕೂಡ ನಡೀತು. ಏನಂದ್ರೆ ಆ ಪ್ರತಿಭಟನೆ ನಿರಂತರವಾಗಿ ಸುಮಾರು 2 ಗಂಟೆಗೂ ಅಧಿಕ ಕಾಲ ನಡೀತಾ ಇತ್ತು. ಈ ವೇಳೆ ಏನು ಪ್ರತಿಭಟನಾಕಾರರು ರಸ್ತೆ ತಡೆ ಮಾಡ್ಲಿಕ್ಕೆ ಅಂತ ಹೇಳಿ ಬಂದಂತ ಸಂದರ್ಭದಲ್ಲಿ ಅವ್ರನ್ನ ನಿಯಂತ್ರಣ ಮಾಡ್ಲಿಕ್ಕೆ ಅಂತ ಹೇಳಿ ಪೊಲೀಸರು ಅವ್ರ ಮೇಲೆ ಲಘು ಲಾಠಿ ಪ್ರಹಾರ ಕೂಡ ಮಾಡಿದ್ರು. ಒಟ್ಟಾರೆ ಏನಂದ್ರೆ ತಮಿಳುನಾಡಿನ ಹೆಚ್ಚಾಗಿ ಪ್ರಭಾವ ಇರುವಂತ ಕೆಜಿಎಫ್ ಜೊತೆಗೆ ಹೆಚ್ಚಾಗಿ ತಮಿಳಿಗರೇ ಅಲ್ಲಿ ತಮಿಳು ಭಾಷಿಗರೇ ಹೆಚ್ಚಾಗಿ ವಾಸ ಮಾಡುವಂತ ಕೆಜಿಎಫ್ ನಲ್ಲಿ ಏನು ಚೆನ್ನೈನಲ್ಲಿ ನಡೀತಾ ಇರುವಂತ ಒಂದು ಪ್ರತಿಭಟನೆಗೆ ಇವತ್ತು ಒಂದ್ ರೀತಿಯ ಬೆಂಬಲ ಸಿಕ್ತು ಅಂತಾನೆ ಹೇಳ್ಬೋದು ಸ್ಮಿತಾ.
ಧನ್ಯವಾದ ರಾಜೇಂದ್ರ ಮಾಹಿತಿಗಾಗಿ.